ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಲ್ಲಿ ಆಯ್ಕೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಾಗರತ್ನಮ್ಮ ಜಯರಾಮ್ ಆಯ್ಕೆ. ಉತ್ತಮ ಆಡಳಿತದೊಂದಿಗೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುವುದು. ಅಧ್ಯಕ್ಷೆ ನಾಗರತ್ನಮ್ಮ ಜಯರಾಮ್. ಇಂದು ನಡೆದ ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಕದಲ್ಲಿಯೇ ಜೆಡಿಎಸ್ ಪಕ್ಷದ ಬೆಂಬಲಿತ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರವನ್ನ ಸಲ್ಲಿಸಿದ್ರು. ಚುನಾವಣೆ ಮತ ಚಲಾಯಿಸುವ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜೆಡಿಎಸ್ ಬೆಂಬಲಿತರು ಇಬ್ಬರು ಒಬ್ಬ ಸದಸ್ಯರಿಗಾಗಿ ಕಿತ್ತಾಟ, ನೂಕು ನುಗ್ಗಲು, ಹೈಡ್ರಾಮಾ ನಡೆಯಿತು.
ಏನು ಅಧಿಕಾರಿಗಳು ಇದ್ದಾರೆ, ಅವ್ರಿಗೆಲ್ಲ ಫಸ್ಟ್ ಧನ್ಯವಾದ ತಿಳಿಸ್ತಾ, ಏನು ಸರ್ಕಾರದಿಂದ ಏನು ಅನುದಾನ ಬರುತ್ತೋ ಎಲ್ಲ ಮೆಂಬರ್ಸ್ ಅವರ ಹತ್ರ ಕೂತು ಮಾತಾಡಿ ಎಲ್ಲ ಕೆಲಸ, ಮೂಲಭೂತ ಸೌಕರ್ಯಗಳು, ಚರಂಡಿ ಕೆಲಸ ಆಗಲಿ, ರಸ್ತೆ ಕೆಲಸ ಆಗಲಿ, ಹಾಗೆ ಬೀದಿ ದೀಪಗಳಾಗಲಿ, ಎಲ್ಲ ಏನೇ ಆಗಲಿ ಅಂದರೂ ಸಹ ಎಲ್ಲ ಮೆಂಬರ್ಸ್ ಸಹ ಸಹಕಾರ ತಗೊಂಡು ಕೆಲಸ ಮಾಡ್ತೀವಿ.
ಈಗ ಇದು ಪಂಚಾಯತಿ ಅಭಿವೃದ್ಧಿ
ಎಲ್ಲ ಆಗಿದೆ, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಕುಡಿಯೋ ನೀರು ಸ್ವಲ್ಪ ಸಮಸ್ಯೆ ಆಗಿದೆ. ಅದೇ ಇನ್ಮೇಲೆ ಸರಿಪಡಿಸ್ತೀವಿ.
ನಿಮಗೆ ಅಧ್ಯಕ್ಷ ಆಗೋದಕ್ಕೆ ಯಾರು?
ಹಾಗೆ ಮುಖಂಡರುಗಳು, ಸದಸ್ಯರುಗಳು, ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ.
ತಮ್ಮ ಹೆಸರು?
ನಾಗರತ್ನ.
ಕಾರಹಳ್ಳಿ ಗ್ರಾಮ ಪಂಚಾಯತಿ ಕೊನೆಯ ಅವಧಿಯ ಚುನಾವಣೆ ನಡೆದಿದೆ. ಅಧ್ಯಕ್ಷ ಆಯ್ಕೆ, ಅಧ್ಯಕ್ಷ ಇದು ಸ್ಥಾನಕ್ಕೆ.
ಎಲ್ಲ 12 ಜನ ನಮ್ಮ ಸದಸ್ಯರಿದ್ದರು. ಅದರಲ್ಲಿ 5 ನಮ್ಮ ವಿರೋಧ ಪಕ್ಷದಲ್ಲಿದ್ದರು. ಇವತ್ತೆಲ್ಲರೂ ವಿಶ್ವಾಸ ತಗೊಂಡು ನಾವು ಚುನಾವಣೆ ಮಾಡಿದ್ವಿ. ಯಾವುದೇ ಕಿಡ್ನಾಪನ್ನು ನಾವು ಮಾಡಿಲ್ಲ. ಅವ್ರು ನಮ್ಮ ಸ್ನೇಹಿತರು ಪಿ ಆಂಜನಪ್ಪನವರು, ನಾನೇ ಕರ್ಕೊಂಡು ಅವ್ರ ಜೊತೆಲಿ ಹೋದೆ. ಹೋದಾಗ ಅವ್ರು ಏನೋ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಬಿಟ್ಟರೆ ಕಿಡ್ನಾಪ್ ಮಾಡೋಂಥ ಪ್ರಶ್ನೆ ಏನಕ್ಕೆ ಬರ್ತದೆ? ನಾವು 10-15 ಜನ ಇದ್ದೀವಿ, ಅವ್ರ 5 ಜನ ಇದ್ದಾರೆ, ಎಲ್ಲರೂ ವಿಶ್ವಾಸಕ್ಕೆ ಹೋಗಿದ್ದೀವಿ. ಬಿಟ್ಟರೆ ಇದರಲ್ಲಿ ಕಿಡ್ನಾಪ್ ಮಾಡೋಂಥ ಪ್ರಶ್ನೆ ಪ್ರಮೇಯನೇ ಇಲ್ಲ.
ಅಲ್ಲ, ಈ ನಿಮ್ಮ ಪಕ್ಷದ ನಿಮ್ಮ ಕಾರ್ಯ
ಅಧಿಕಾರ ಹಂಚಿಕೆ ಸಂದರ್ಭದಲ್ಲಿ 3 ಜನನ ನೀವು ಹಂಚ್ಕೊಂಡು ಹೋಗ್ಬೇಕು ಅನ್ನೋಂಥದ್ದನ್ನು ನಾವು ಮಾತು ಕೊಟ್ಟಿದ್ವಿ. ಸ್ವಲ್ಪ ತಡವಾಗಿದೆ, ನಿನ್ನೂ ಮಾಡ್ತೀವಿ ಅಂತ ಹೇಳಿದ್ವಿ. ಅವರು ಸ್ವಲ್ಪ ಆಗಿಲ್ಲ. ಅವ್ರನ್ನೂ ವಿಶ್ವಾಸ ಮುಂದಿನ ದಿನಗಳಲ್ಲಿ ಅವರು ನಮ್ಮವರೇ ವಿಶ್ವಾಸ ತಗೊಂಡು.
ಈಗೇನು ಚಂದ್ರಶೇಖರ್
ಇದು VSSN ನಿರ್ದೇಶಕರು ಮಾಡಿದಂಥವ್ರು, ನಾಳೆ ಅವ್ರನ್ನ ಅಧ್ಯಕ್ಷರು ಮಾಡಿದಂಥವ್ರು. ನಾನು 30 ವರ್ಷ ಸರ್ವಿಸ್ ಸೊಸೈಟಿಯಲ್ಲಿ ಸಂಘದ ನಿರ್ದೇಶನ ಕೆಲಸ ಮಾಡಿದ್ದೀನಿ, ಅಧ್ಯಕ್ಷನಾಗಿದ್ದೀನಿ. ಎಲ್ಲ ನಮ್ಮ ಬಂದಂಥವ್ರನ್ನ ಅಧ್ಯಕ್ಷರು ಕೆಲಸ ಮಾಡಿದ್ದೀನಿ. ಮೊನ್ನೆ ಒಂದು ಅವಕಾಶ ಬಂದಾಗ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಈಗ ಉಪ ಅಧ್ಯಕ್ಷರು ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಸೊ ಮೊದಲು ಇವಾಗೆಲ್ಲ ಒಂದು ಕಡೆ ಮಾತು ಕೊಟ್ಟಿದ್ವಿ. ಆಮೇಲೆ ಎಲ್ಲ ಸಮಾಜಗಳಿಗೂ ಒಂದು ಅವಕಾಶ ಕೊಡಬೇಕು ಅಂತೇಳಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಯಮ್ಮನ ಮಹಿಳೆ ಆಮೇಲೆ ನಮ್ಮ ST ಸಮಾಜ ಇವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತ ಜನಗಳ ಮಧ್ಯೆ ಮಾತು ಕೊಟ್ಟಿದ್ವಿ. ಅದನ್ನು ಉಳಿಸ್ಕೊಂಡಂಗೂ ಆಗ್ತದೆ, ಇವತ್ತೆಲ್ಲೋ ಆ ಯಮ್ಮನಿಗೆ ಒಂದು ಅವಕಾಶ ಕೊಟ್ಟಂಗೂ ಆಗ್ತದೆ. ಮುಂದಿನ ದಿನಗಳಲ್ಲಿ ಚಂದ್ರಶೇಖರ್ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಇಟ್ಕೊಂಡು ನಾವು ತೀರ್ಮಾನ ತಗೊಂಡಿದ್ದೀವಿ.
ಅಲ್ಲ, ಅವ್ರ ಸಮಾಧಾನ
ಹಾಗಾಗಿ ಆಗಿದೆ.
ಅವ್ರೇನು ಪಕ್ಷ ಬಿಟ್ಟು ಹೋಗಲ್ಲ.
ಈ ಚುನಾವಣೆ ಮುಗಿದ ಮೇಲೆ ನನ್ನ ಹತ್ರ ಬಂದಿದ್ದರು. ಅವ್ರ ಮಗ ಬಂದು ನನ್ನ ಹತ್ರ, ಆಯ್ತಾ ನಿಮಗೆ ನಾವು ಪಕ್ಷ ಏನು ಮಾಡೋದು, ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾರೆ.
ನಮ್ಮ ಕಾರ್ಯದರ್ಶಿಗಳಾದಂಥ ನಾರಾಯಣ ಸ್ವಾಮಿ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ನಮ್ಮ ಗ್ರಾಮದ ಮುಖಂಡರಾದಂಥ ಬಸವಣ್ಣವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ಹೇಳಿದ್ರು. ನಮ್ಮ ಗ್ರಾಮ ಪಂಚಾಯಿತಿ ಪ್ರಮುಖವಾಗಿ ತುಂಬ ವರ್ಷಗಳ ಕಾಲ ಅಭಿವೃದ್ಧಿ ಮಾಡಿದಂಥ ನಮ್ಮ ಮುಖಂಡರಾದಂಥ ಸಂಜೀವಣ್ಣವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ನಮ್ಮ ಮುಖಂಡರಾದಂಥ ನಾರಾಯಣ ಸ್ವಾಮಿ ಅವರಿದ್ದಾರೆ, ಅವ್ರಿಗೂ ಸಹ ಜ್ಯೇಷ್ಠರು, ಅವ್ರಿಗೂ ನಮ್ಮ ಮತ್ತೆ ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಾಧ್ಯಮದ ಸ್ನೇಹಿತರುಗಳೆಲ್ಲ ಇಲ್ಲಿದ್ದೀರಿ. ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಕೋರ್ತಾ, ಸ್ವಾಗತವನ್ನು ಕೋರ್ತಾ, ಮತ್ತೆ ಪೊಲೀಸ್ ಸಿಬ್ಬಂದಿನೂ ನಮ್ಮ ಜೊತೆ ಇದೆ, ಅವ್ರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ, ತಮಗೆಲ್ಲ ಗೊತ್ತಿರುವ ಹಾಗೆ ಕಾರಹಳ್ಳಿ ಅದು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಿಗೆ ನಡೆದಂಥ ಚುನಾವಣೆ. ಇದು ಜನತಾ ಗಮನಕ್ಕೆ ತರುವಂಥದ್ದು ಏನು ಅಂದರೆ, ಇದು ಸಾಮಾನ್ಯ ಕ್ಷೇತ್ರಕ್ಕೆ ಮೀಸಲಾಗಿದ್ದಂಥ ಒಂದು ಅಧ್ಯಕ್ಷರ ಹುದ್ದೆ.
ತಾವು ಅರ್ಥ ಮಾಡ್ಕೋಬೇಕು, ಈ ಘಟನೆಯಿಂದ ನಾವು ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರುಗಳಿಗೂ ಹೇಳ್ತಿದ್ದೀನಿ. ಯಾಕಂತ ಹೇಳಿದ್ರೆ, ಇವತ್ತು ಸಾಮಾನ್ಯ ಕ್ಷೇತ್ರದಲ್ಲಿ ಒಬ್ಬ ST ಸಮುದಾಯದ ಒಬ್ಬ ಮಹಿಳೆ, ಸಾಮಾನ್ಯ ಮಹಿಳೆಗೆ ಇವತ್ತು ಅಧ್ಯಕ್ಷ
ಅದೇ ಒಬ್ಬ ಸದಸ್ಯರು ಗೈರು ಹಾಜರಾಗಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿಗೆ ಜೆಡಿಎಸ್ ಪಕ್ಷದ ಬೆಂಬಲಿತ ನಾಗರತ್ನಮ್ಮ ಜಯರಾಮ್ ರವರು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಗೆ ಜೆಡಿಎಸ್ ಬೆಂಬಲಿತ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಒಟ್ಟು ಸದಸ್ಯರು 18 ಮಂದಿ. ಅಭ್ಯರ್ಥಿ ನಾಗರತ್ನಮ್ಮ ಜಯರಾಮ್ ರವರಿಗೆ 10 ಮತಗಳು ಹಾಗೂ ಪ್ರತಿಸ್ಪರ್ಧಿ ಚಂದ್ರಶೇಖರ್ 7 ಮತಗಳು, ಒಬ್ಬ ಸದಸ್ಯ ಗೈರಾಗಿದ್ರು. ಬಹುಮತಗಳನ್ನ ಪಡೆಯೋದರ ಮೂಲಕ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆಯಾಗಿ ನಾಗರತ್ನಮ್ಮ ಜಯರಾಮ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ರವೀಂದ್ರ ಸಿಂಗ್ ಘೋಷಿಸಿದರು. ಈ ವೇಳೆಯಲ್ಲಿ ನೂತನ ಅಧ್ಯಕ್ಷ ನಾಗರತ್ನಮ್ಮ ಜಯರಾಮ್ ಮಾತನಾಡಿ, ಕಾರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಎಲ್ಲ ಸದಸ್ಯರ ಸರ್ವಾನುಮತದಿಂದ ಉತ್ತಮ ಆಡಳಿತದೊಂದಿಗೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತದೆ ಎಂದು ಹೇಳಿದರು. ಜೆಡಿಎಸ್ ಮುಖಂಡರಾದ ದೇವರಾಜು ಮಾತನಾಡಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆಯನ್ನ ಎದುರಿಸಿ ಅಧ್ಯಕ್ಷರ ಆಯ್ಕೆ ಮಾಡಲಾಗಿದೆ. ಒಬ್ಬ ಸದಸ್ಯರಿಗೆ ಅನಾರೋಗ್ಯದ ಕಾರಣ ಚಿಕಿತ್ಸೆ ನೀಡಲು ಕರೆದುಕೊಂಡು ಹೋದ್ರು, ಅದಕ್ಕಾಗಿ ಗೈರಾಗಿದ್ದಾರೆ. ಜಾತ್ಯತೀತವಾಗಿ ಎಲ್ಲರಿಗೂ ಅವಕಾಶವನ್ನ ನೀಡಬೇಕು ಎಂಬ ನೆಲೆಗಟ್ಟಿನಲ್ಲಿ ಇವರಿಗೆ ಅವಕಾಶವನ್ನ ನೀಡಲಾಗಿದೆ. ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಉತ್ತಮ ಕೆಲಸಗಳು ಮಾಡುವಂತಾಗ್ಲಿ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಎಂ ಲಕ್ಷ್ಮೀ ಚಂದ್ರು, ಮಾಜಿ ಅಧ್ಯಕ್ಷರುಗಳಾದ TA Chandrika, N Ravikumar, A Devaraju, ಸದಸ್ಯರುಗಳಾದ Dasarahalli Suma, DJ Janakamani, R Jayaramu, N Chandrashekar, DM Keshavamurthy, Rajendra, Mamata N Venkatesh, Muniraju, Shanthamma, Anjinappa, T Krishnaveni, TS Rajanna, Sarala Shashikumar, Padmamma Kempanna, YK Ravikumar, Jayaram, Chaitra, ಮುಖಂಡರುಗಳಾದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕಾರಹಳ್ಳಿ ಶ್ರೀನಿವಾಸ್, ರಮೇಶ್, ದಾಸರಹಳ್ಳಿ ಕೇಶವಮೂರ್ತಿ, ಮುನಿಕೃಷ್ಣಪ್ಪ ಸೇರಿದಂತೆ ಹಲವಾರು ಮುಖಂಡರು ಮತ್ತು ಪಿಡಿಒ ದಿಲೀಪ್ ಕುಮಾರ್, ಕಾರ್ಯದರ್ಶಿ ಅಶೋಕ್ ಕುಮಾರ್, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.